ಹೇಳ್ದ ಕೇಳ್ದ ನಿಂತ ಕಾಲ ಮೇಲೆ ಕರ್ಕೊಂಬಂದ್ಬಿಟ್ರಿ. ಅಣ್ಣಗೂ ಹೇಳಿಲ್ಲ, ಅತ್ಕಮ್ಮಗೂ ಹೇಳಿಲ್ಲ, ಊರಿಗೆ ಹೇಳಿಲ್ಲ, ಏನು ಅನ್ಕೊಳಂಗಿಲ್ಲ. ಇಲ್ಲಿ ಬಂದ 3-4 ದಿನ ಆತ್ ನಾನು. ಮತ್ತೆ ಊರಿಗೆ ಹೊಕ್ಕಂತದ್ರಿ.
ಯಾಕೆ ಇಲ್ಲೇನು ತ್ರಾಸ ಆಗೈತಿ? ಆರಾಮ್ ಇರ್ಬಾರ್ದ. ಹೆಂಗೆ ಊಟ ತಂದು ಕೊಡ್ತಾನೆ, ಬೆಳಗ್ಗೆ ತಿಂಡಿ ತಂದು ಕೊಡ್ತಾನೆ, ತಿನ್ಬೇಕು ಉಣ್ಬೇಕು ಆರಾಮ್ ಇರ್ಬೇಕು. ಮತ್ತೆ ಯಾಕೆ ಟೆನ್ಷನ್? ಅವ್ರು ಏನಾರ ಯಾಕೆ ಮಾಡ್ಕೆಲ್ಲಿ?
ಹೋಗ್ರಿ, ನೀವು ಒಳ್ಳೆ ಚಲೋ ಹೇಳಿದ್ರಿ. ಅವ್ರ ಬಗ್ಗೆ ನಾನು ಯಾಕೆ ಚಿಂತೆ ಮಾಡಕ್ಕೆ ಹೋಗ್ಲಿ? ಅದಲ್ಲ, ಮತ್ತು ಅವ್ರಿಗೆ ಹೊಲನಾರ ಕೊಡ್ರಿ ಇಲ್ಲ ರೊಕ್ಕನಾರ ಕೊಡ್ರಿ ಅಂದಿದ್ನಲ್ಲ, ನಮ್ಮ ಅತ್ತಿಗೆ ಮಾ ರೊಕ್ಕ ಕೊಡ್ತಾನೆ ಅಂದದ್ಲ, ಅದಕ್ಕೆ ಮತ್ತು ರೆಡಿ ಮಾಡ್ಕೊಂಡಾರನ ಇಸ್ಕೊಂಬಂದ್ರಾತು ಅಂತ ಹೇಳಿ ಹೋಗೋಣ ಅಂತ ಮಾಡಿದ್ದೆ.
ನೀ ಅನ್ಕೊಂಡಷ್ಟು ಹಗರ ಇಲ್ಲ ತಗ ಅವ್ರು. ಇನ್ನೂ ರೊಕ್ಕನೂ ಹೊಂದಿಸಿಲ್ಲ, ಏನಿಲ್ಲ. ಹೊಲ ಮಾರೇ ರೊಕ್ಕ ಕೊಡ್ಬೇಕಲ್ಲ, ಹೊಲ ಮಾರಕ್ಕೆ ಹಚ್ಚಾರ, ಆದ್ರೆ ತಗೊಳರ್ ಬೇಕಲ್ಲ ಅವ್ರ ಅವಸರಕ್ಕೆ.
ಅವಸರ ಅವ್ರದಲ್ರಿ, ನಮ್ದು. ನಮ್ಮ ಸಲುವಾಗಿ ಅವ್ರು ಮಾರಾಕತ್ತಿರೋದು ಹೊಲನ.
ಹಾಂ ಹೌದು ತಗ, ಗೊತ್ತೈತೆ ನನಗೆ. ಸುಮ್ಮನೆ ರೊಕ್ಕ ಬದ್ಲಿ ಹೊಲನ ಬರ್ಕೊಡು ಅನ್ಬೇಕತ್ ಬಿಡ. ನಮ್ಗೆ ಹೊಲ ಆಗಿದ್ರೆ ಭಾಳ ಆಕತ್ತು, ಮತ್ತೆ ಯಾವಾಗಾರ ಮುಂದಕ್ಕೆ ಮಾರ್ಕೆಟ್ ಬರ್ತೈತೆ ಕಷ್ಟ ಅಂದಾಗ. ಈಗೇನು ಅವಸರ ಇದ್ದಿಲ್ಲ ನಮಗೆ.
ಅಲ್ರಿ, ಕಷ್ಟ ಇಲ್ಲ ಅಂತೀರಲ್ಲ ನೀವು. ಕಷ್ಟ ಇದ್ದಿದ್ಕಲ್ಲನ ಅಲ್ಲಿ ಮನೆ ಎಲ್ಲ ಬಿಟ್ಕಟ್ಟು ಬಂದು ಅಣ್ಣಾರ ಮನೆ ಕುತ್ಕೊಂಡದ್ದು. ಇಲ್ಲಿ ಬಂದು ಕುತ್ಕೊಂಡ್ವಿ, ಇವ್ರು ಏನು ಬೇಕದನ್ನ ಮಾತಾಡಕತ್ತಿದ್ರಪ್ಪ. ಮತ್ತು ಅವ್ರ ಮನೆಗೆ ಇರೋಕ್ಕಾಗೋದಲ್ಲ ಅಂಥೇಳಿ ನನ್ನ ಆಸ್ತಿನಾರು ಕೊಡ್ರಿ, ಮತ್ತು ಬೇರೆ ಇರ್ತೇವೆ ನಾವು ಅಂತಂದಂದ್ರೆ ಅವ್ರು ಇನ್ನೂ ಕೊಡಕ್ಕೆ ತಯಾರಿಲ್ಲ. ನೀವು ನೋಡಿದ್ರಿ ಈಗ ನನಗೇನು ಕಷ್ಟ ಇಲ್ಲ ಅಂತೀರಿ. ಹಂಗಿತ್ತಂದ್ರೆ ಬೇಡ ಬೇಡ ಬಿಡಲ್ಲ ರೊಕ್ಕ ಇಸ್ಕೊಳ್ಳೋದು, ಮತ್ತೆ ಯಾಕೆ ಅವ್ರ ಕಡೆ ಇಸ್ಕೋಬೇಕು?
ಅದು ಹಂಗಲ್ಲ, ಸುಮ್ಮನೆ ಈಗ ಹೆಂಗೋ ಕೇಳಿದಿ ಹಿಂಗೋ ಕೇಳಿದಿ, ಮತ್ತೆ ಯಾಕೆ ಬಿಡ್ಬೇಕು? ಈಗ ಬಿಟ್ಟೆ ಅಂದ್ರೆ ಮುಗಿದು ಹೋತ್ ನೋಡು. ಏನು 1 ರೂಪಾಯಿ ಹತ್ತು ಕೊಡಂಗಿಲ್ಲ ಅವ್ರು ನಿನ್ನ ಕೈಗೆ. ಕಷ್ಟ ಇಲ್ಲ ಅಂದ್ರೆ ಈಗ ಸದ್ಯಕ್ಕೆ ಏನಿಲ್ಲ, ಮತ್ತೆ ಏನಾರು ತೊಂದರೆ ಮುಂದೆ ಬಂದು ಅಂದ್ರೆ ಇರ್ತೈತಲ್ಲ ನಮಗಾರ. ಏನೈತಿ ಏನಾಯ್ತು ನಮ್ಮ ಸಾವ್ಕಾರ ಕೊಟ್ಟಾರ ಅಂತಂದು ಇದೊಂದು ಮನೆ ಐತಿ ನೋಡು. ಇಲ್ಲ ಅಂದ್ರೆ ಮನೆನೇ ಇದ್ದಿಲ್ಲ ಈಗ ಇರಾಕ.
ಅಯ್ಯೇ, ಸಾವ್ಕಾರ ಕೊಟ್ಟಾರಂತ ಸಾವ್ಕಾರ. ಇದು ಮನಿ ಏನ ಮನಿಯನ್ನ ಹುಟ್ಟ ಆ ಯಪ್ಪನ ಲೆಕ್ಕಕ್ಕೆ ಎಂತ ಬೇಕಂತ ಮನಿ ಕೊಡ್ಬೋದಾಗಿತ್ತು ನಮ್ಗೆ ಇರಾಕ. ನೋಡಿದ್ರೆ ನಾವು ಸಂಬಂಧಿಕರು, ಇದು ಎಲ್ಲ ಹಕ್ಕಳು ಉದುರಿ ಹೋಗೈತಿ, ಇಂಥ ಮನಿ ಕೊಟ್ಟಾರ ಇರಾಕ.
ಹಾಂ ಕೊಡ್ತಾರ ತಡಿ, ಅವ್ರು ಇರೋದಾರಲ್ಲ ಅದ ಮನೆನ ಬಿಟ್ಟು ಕೊಟ್ಟು ಬಿಡ್ತಾರ, ಹೋಗಿರುವಂತೆ ಅಂತ. ನೀನು ಏನೋ ಈಟು ಪುಣ್ಯಕ್ಕೆ ಕೊಟ್ಟಾರ, ಬಾಡಿಗೆ ಕಟ್ಕೊಂಡ್ ಜೀವನ ಮಾಡ್ರಿ ಅಂದ್ರೆ ಅವಾಗ ಹೆಂಗೆ ಮಾಡ್ತಿದ್ದಿ? ಸುಮ್ಮನೆ ಇರೋದು ಕೊಟ್ಕೊಂಡ್ ಇರ್ಬೇಕಿತ್ತಲ್ಲ. ಈಗ ಬಾಡಿಗಿಲ್ಲ ಬಂಕಿಲ್ಲ, ಸುಮ್ಮನೆ ಆರಾಮ್ ಇದ್ಕೊಂಡು ಹೋಗೋದಷ್ಟೇ. ನಾವೇನ ಬಡವರು, ಏನ ಒಂದು ಕೆಲಸ ಇಲ್ಲ ಅಂತೇಳಿ ಇರಾಕ ಒಂದು ಮನೆ ಮಾಡಕ್ಕೆ ಒಂದು ಕೆಲಸ ಅಂತೇಳಿ ಕೊಟ್ಟಾರ ಅವ್ರು. ಇಷ್ಟ್ರ ಮೇಲೆ ಖುಷಿ ಪಡೋದು ಬಿಟ್ಟು ಅಂಥದ್ದು ಕೊಡ್ಬೇಕತ್ತು ಇಂಥದ್ದು ಕೊಡ್ಬೇಕತ್ತು ಅಂತಂದಂತಿಯಲ್ಲ, ಭಾರಿ ದೌಲತ್ ಮಾಡಕ್ಕೆ ಅದ್ ಬಿಡ ನೀನು. ಅವ್ರು ಏನ ಕಷ್ಟದಾಗ ದುಡ್ಕೊಂಡು ದುಡ್ಕೊಂಡು ಬೆಳೆದು ಒಂದು ದೊಡ್ಡ ಮಟ್ಟಕ್ಕೆ ಬಂದಾರ.
ಅಯ್ಯೇ, ನಿಮಗೇನು ಗೊತ್ತೈತಾಗ ದೊಡ್ಡ ಮಟ್ಟಕ್ಕೆ ಬಂದಾರ ಅಂತಂದು ಕಣ್ಣಿಗೆ ಕಾಣ್ತೈತೆ ಅಷ್ಟೇ. ಈಗ ಅವ್ರಿಗೆ ಏನು ಮಾಡಿ ಬಂದಾರ ಏನಿಲ್ಲ ಅನ್ನೋದು ನಿಮಗೇನು ಗೊತ್ತಿರ್ತೈತೆ ಏನು? ಒಳಗಿಂದ ಕಣ್ಣಿಗೆ ಏಟ್ ಕಾಣ್ತೈತೆ ಆಟ್ ಮಾತಾಡ್ತೀರಿ. ಯಾರಿಗೆ ಗೊತ್ತು ಯಾರ ತಲೆ ಹೊಡೆದಾರ ಏನು ಯಾರ ತಲೆಗೆ ಹೋಗ್ಲಿ ಬಿಡ, ನಮಗೆ ಯಾಕೆ ಮಾತಾಡೋದು ಅವ್ರ ಸುದ್ದಿನ.
ಹ್ಞೂ ಸರಿ ತಗ, ಆಫೀಸ್ಗೆ ಹೋಗ್ಬರ್ತಾ ನಾನು, ಟೈಮ್ ಆಕತಿ. ಹ್ಞೂ ಹುಷಾರು ನೋಡ, ಕದ ಹಾಕ್ಯಂದು ಬರಬ್ರಿ ಒಳಗೆ ಇರ್ರಿ.
ಅಪ್ಪ, ನನಗೆ ಒಳಗೆ ಇರಕ್ಕೆ ಬೇಜಾರಾಕತ್ತಪ್ಪ. ನಾನು ನಿನ್ನ ಜೊತೆ ಬಂದ್ಬಿಡ್ತೇನೆ ತಗೋ ಆಫೀಸಿಗೆ. ಅವ್ವ ನನ್ನ ಜೊತೆಗೆ ಏನು ಮಾತಾಡಂಗ ಇಲ್ಲ, ಸುಮ್ಮ ಟಿವಿ ಹಚ್ಕೊಂಡು ಕುಂತ್ಬಿಡ್ತಾಳ. ನಾನು ನೋಡಿದ್ರೆ ಟಿವಿ ಇಲ್ದಂಗೂ ಇರೋಕ್ಕಾಗಲ್ಲ, ಇಲ್ಲ ಯಾರ ಮಾತಾಡಕ್ಕಾರ ಬೇಕು. ನೀ ನೋಡಿದ್ರೆ ಯಾರ ಜೊತೆಗೆ ಹೊರಗೆ ಹೋಗ್ಬೇಡ್ರಿ, ನಿಲ್ಬೇಡ್ರಿ, ಕದ ಹಾಕ್ಯಂದು ಒಳಗೆ ಇರ್ರಿ ಅಂತಿದ್ದಿ. ನನಗೆ ಒಳಗೆ ಇರೋಕ್ಕಾಗಲ್ಲಪ್ಪ.
ಏ ಬೇಡವಾ, ಹಂಗೆ ಮಾಡಿಗಿಡಿ. ಮತ್ತೆ ನೀನು ಮತ್ತೆ ನಿಮ್ಮ ಮಾವರಿಗೆ ಏನಾರು ಗೊತ್ತಾತು ನೀವು ಇಲ್ಲದಿರಿ ಅನ್ನೋದು, ನನ್ನೇನು ಬಿಡಂಗ ಇಲ್ಲ ನೋಡೋರು. ಮತ್ತೆ ಕಡೆಗೆ ಪೊಲೀಸರನ್ನ ಕರೆದು ಸ್ಟೇಷನ್ಗೆ ಹಿಡಿದು ಕೊಟ್ಬಿಡ್ತಾರೆ, ತನ್ನ ಹೆಂಡತಿ ಮಕ್ಕಳು ತನ್ನಂತೆಲ್ಲ ಇದ್ರು ಇಲ್ಲ ಅಂತ ಹೇಳೇನ್ರಿ ಇವ ಅಂತೇಳಿ.
ಹೌದಾ? ಹ್ಞೂ ಸರಿ ತಗೊಳಪ್ಪ. ಮತ್ತು ನೀ ಯಾಕೆ ನಿನ್ನಂತೆಗಿಲ್ಲ ನಾವಿಬ್ರು ಅಂತ ಹೇಳಿದಿ? ಮಾವಿಗೆ ಡೌಟ್ ಬರಲ್ಲೇನ, ನಾವೆಲ್ಲಿ ಹೋದ್ವಿ ಏನ ಅಂಥೇಳಿ ಅನುಮಾನ ಬರಂಗಿಲ್ಲ? ಹಂಗಾದ್ರೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ ಕೊಡ್ತಾರ, ಎಲ್ಲೇ ಹೋಗ್ಯಾರ ನಮ್ಮ ತಂಗಿ ತಂಗಿ ಮಗಳು ಅಂತೇಳಿ ಅವರು.
ಏ ಇಲ್ಲ, ಹಾಗೆಲ್ಲ ಆಗಕ್ಕೆ ಬಿಡಂಗಿಲ್ಲ ನಾನು. ಅವ್ರಿಗೆ ಹೇಳ್ತಾನೆ, ಕಂಪ್ಲೇಂಟ್ ಎಲ್ಲ ಏನು ಕೊಡೋದು ಬೇಡ, ನಿಮ್ಮ ಮನೆಗಿದ್ದನ ಹೋಗ್ಯಾರ ಅವರು, ಮತ್ತೆ ಹಂಗೇನಾರು ಬಂತ ನಿಮ್ಮ ಮೇಲೆ ಡೌಟ್ ಬರ್ತೈತಿ, ಹಾಗೆಲ್ಲ ನಾ ಎಲ್ಲ ಹೇಳ್ತೇನೆ. ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ನೀವಿಬ್ಬರು ಆರಾಮಿರ್ರಿ, ಒಟ್ಟು ಹೊರಗೆ ಬರ್ಲಾರ್ದಂಗಿದ್ರೆ ಅಷ್ಟೇ ಸಾಕು. ನಿಮ್ಮ ತಿಂಡಿ ಊಟ ಚಹಾ ಮತ್ತೊಂದು ಮುಗ್ದಂದು ಎಲ್ಲ ವ್ಯವಸ್ಥೆನ ಮಾಡ್ಕೊಡ್ತೇನೆ. ಆತಾ, ಬರ್ತೇನೆ ತಗ, ನಾನು ಆಫೀಸ್ಗೆ ಹೋಗ್ತಕತ್ ನನಗೆ.
ಹ್ಞೂ ಸರಿ ತಗ, ಹೋಗಿ ಬಾ.
ಇವ್ರ ತಾಯಿ ಮಗಳದ್ದು ಏನು ಭರೋಸೆ ಹೇಳಕ್ಕೆ ಬರಂಗಿಲ್ಲ. ಸುಮ್ಮನೆ ನಾನು ಹೊರಗಿಂದ ಕಿಲಿ ಹಾಕ್ಯಂದು ಹೋಗ್ಬಿಡ್ತಾನೆ, ಒಳಗಿಂದ ಚಿಲ್ಕ ಹಾಕ್ಯಂದು ಆಮೇಲೆ ಇವ್ರು ಹೊರ ಬರೋದು ಮಂದಿ ನೋಡೋದು ಯಾಕೆ ಬೇಕು, ಮತ್ತೆ ನನ್ನ ತಲೆಗೆ ಬರ್ತೈತಿಲ್ಲ. ವಿಶಾಲ್, ಟೈಮ್ ಹತ್ತಾಗ ನನಗೆ ಆಫೀಸ್ಗೆ ಹೋಗಿ ಬರ್ತಾನೆ. ಇವತ್ತು ವಿನಯ್ನೂ ಇಲ್ಲ, ಊರಿಗೆ ಹೋಗ್ಯಾನ ಅವನು. ಮತ್ತು ಆಕಿ ಮೀನಾಕ್ಷಿ ಸಮಾಧಾನ ಆಗ್ಲಿಲ್ಲ, ಭಾಳ ಬೇಜಾರು ಮಾಡ್ಕೊಂಡಿದ್ಲಕ್ಕೆ ಅವನು ವೀರು ಊರಿಗೆ ಹೋಗಿದ್ದಕ್ಕೆ.
ನೀವೇನು ವಿಚಾರನ ಮಾಡ್ಬಾರ್ದು ತಗರ್ರಿ, ಆರಾಮದಾಳಕ್ಕಿ. ಸ್ವಲ್ಪ ಇರ್ತೈತೆ ಮತ್ತು ಅಷ್ಟು ಚಿಂತೆ ಇಲ್ದಂಗೆ ಇರ್ತೈತೇನ. ಸರಿ ತಗರ್ರಿ, ಹೋಗಿ ಬರ್ರಿ ನೀವು.
ಸರ್, ಈಗ ಬರ್ತೀರಾ ಏನು ಲೇಟಾಗಿ ಬರ್ತೀರಾ ನೀವು? ಹೋಗಂದ್ರೆ ನಾ ಮುಂದೆ ಹೋಗಿರ್ತೀನಿ. ಮತ್ತೇನು ಲೇಟ್, ನಡಿಯಪ್ಪ ಹೋಗೋಣ, ನಿನ್ನ ಜೊತೆಗೆ ಬರ್ತಾನೆ. ಅಂದಂಗೆ ನಿನಗೆ ಒಬ್ರು ಕೆಲಸಗಾರನ ಹುಡ್ಕಕ್ಕೆ ಹೇಳಿದ್ನಲ್ಲ, ಪರ್ಸ್ನಲ್ ಅಸಿಸ್ಟೆಂಟ್ ಥರ ಕೆಲಸಕ್ಕೆ ಬೇಕು ಒಬ್ಬರು ಕರ್ಕೊಂಬ ಅಂತಂದು ವಿನಯ್ ಹೇಳಿದ್ನಂತಲ್ಲ, ಏನು ಮಾಡಿದ ಅದನ್ನು? ಹಾಂ, ಹುಡುಕ್ತಾ ಇದ್ದಾನೆ ಸರ್, ಮತ್ತು ಸಿಗ್ಬೇಕಲ್ರಿ ನಮ್ಗೆ ಅನುಕೂಲ ಆಗಂತಾರು ನಂಬಿಗೆಸ್ತರು, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತಗೊಂತೈತೆ ಅದು. ನೋಡ್ತಾನೆ ರೀ, ಸಿಕ್ರಂದ್ರೆ ನಿಮ್ಗೆ ಕರ್ಕೊಂಬಂದು ಭೇಟಿ ಮಾಡಿಸ್ತಾನೆ. ಹೌದಾ, ಸರಿ ನಡೀಪ.
ಅತ್ತಿಯರ ಇವರು ಮನ್ಯಾಗಿಲ್ಲ, ನನಗೂ ಒಬ್ಬಾಕೆ ಇರಕ್ಕೆ ಬೇಜಾರಾಕತಿ. ಒಂದು 8-10 ದಿವಸ ತವ್ರ ಮನೆಗಾರ ಹೋಗಿ ಬರ್ತೇನೆ ತಗೊಳ್ರಿ ನಾನು. ಬೇಡವ, ಕಳ್ಳು ಕುಬ್ಸ ಮಾಡೋ ಮಟನ ಹಳ್ಳ ಹೊಳೆ ದಾಟಬಾರ್ದು, ಹಂಗೆ ಊರು ಕೆರೆ ಅಡ್ಡಾಡೋಬಾರ್ದು. ಅದಕ್ಕೆ ಒಂದು 3 ತಿಂಗಳು ತುಂಬೋದ್ರಾಗನ ಬಂದು ನೇಮ ಮಾಡಿ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ತೇನೆ ತಗ ನಿಮ್ಮ ಅವ್ವಗ. ಮತ್ತು ಏನು ಮಾಡೋಕ್ಕಾಕತ್ತವ, ಬೇಸರ ಆಕತಿ ಹಂಗಂತೇಳಿ ನೇಮ ನಿತ್ಯ ಬಿಡೋಕ್ಕಾಕತ್ತೇನ? ಅದಕ್ಕೆ ಬ್ಯಾಡ ತಗ, ಇಲ್ಲೇ ಇರು. ನಿನಗೆ ಅಷ್ಟರ ಮಟ್ಟಿಗೆ ಬೇಜಾರಾಕತಿ ಅಂದ್ರೆ ಪಿಕ್ಚರ್ಗೆ ಹೋಗಿ ಬಾ, ಬೇಕಾದ್ರೆ ನಾನು ಬರ್ತೇನೆ ನಿನ್ನ ಜೊತೆಗೆ. ಇಲ್ಲ ಮಾಲ್ಗೆ ಹೋಗೋಣ, ಏನಾರ ಬಟ್ಟೆ ಬರೀ ಇದ್ರೆ ತಗೊಳವು ತಗೋವಂತಿ. ಊರಿಗೆ ಮಾತ್ರ ಬೇಡವ. ಇರ್ಲಿ ಬಿಡ್ರಿ ಅತ್ತರ, ಬಟ್ಟೆ ಗಿಟ್ಟೆ ಎಲ್ಲ ಅದಾವ, ಏನು ಖರೀದಿ ಮಾಡೋವೇನಿಲ್ಲ. ಪಿಕ್ಚರ್ ನೋಡೋಕೆ ಮೂಡು ಇಲ್ಲ ನನಗೆ. ಇರ್ಲಿ ಬಿಡ್ರಿ, ಊರಿಗೇನು ಹೋಗಲ್ಲ, ಮನ್ಯಾಗ ಇರ್ತಾನಂತ.
ಲಲಿತಕ್ಕ, ಏನಾರ ವಿಚಾರ ಗೊತ್ತಾತೇನ? ಏನಾರ ಸುದ್ದಿ ತಂದ್ರೆ ನಾ ಅಣ್ಣಾರು? ಇಲ್ಲಲೇ, ನಿಮ್ಮ ಅಣ್ಣಾರು ಏನು ಸುದ್ದಿ ಸಮಾಚಾರ ತಂದಿಲ್ಲ. ಮೊನ್ನೆ ಹೋದಾಗ ಸ್ವಾಮಿಯರ್ ಸಿಕ್ಕದ್ದಿಲ್ಲಲ್ಲ, ಅದಕ್ಕೆ ಇವತ್ತು ಶರಕ್ಕ ನಾನು ಹೋಗಿ ಬಂದು ತಡೆ ನೋಡೋಣ, ಇದ್ರೆ ಮಾತಾಡಿ ಬರೋಣ ಅಂಥೇಳಿ ಅವ್ರು ಹೇಳಿದ್ ಕೇಳಿ ಬ್ಯಾಸರ ಆತವ ನನಗೆ. ಹಂಗಾಗಿ ಏನ ಅಂತಂದು. ಅಲ್ಲ ಲಲಿತಕ್ಕ, ಅವ್ರು ಹೇಳಿದ್ದಕ್ಕೆ ಯಾಕೆ ಬೇಸರ ಮಾಡ್ಕೊಂಡಿ? ಅವ್ರು ಹೇಳಿದ್ದೇನವ, ಅವ್ರು ಆರಾಮದಾರ್ರಿ, ಅವ್ರ ಮನೆಯವ್ರ ಜೊತೆಗೆ ಅದಾರ ಅವರು. ನೀವು ಅಷ್ಟ ಎಷ್ಟು ಹುಡುಕಿದ್ರು ಸಿಗಂಗಿಲ್ಲ ನಿಮಗೆ, ಅವರಾಗೆ ಬರ್ಬೇಕು ಅಂತ ಹೇಳಿದ್ರಿಲ್ಲ.
ಹೌದಲ್ಲೇ ಶಾರಕ್ಕ, ಆ ಮಾತಿಗೇನು ಬೇಜಾರಾಗಿಲ್ಲ. ಆದ್ರೆ ಅವರು ಇನ್ನೊಂದು ಮಾತಂದ್ರು, ಈಗ ಎಷ್ಟು ಆರಾಮದಾಳಲ್ರಿ ಆ ಹೆಣ್ಮಗಳು, ಮುಂದೆ ಅಷ್ಟ ಅನುಭವಿಸ್ತಾಳ ನೋಡ್ರಿ, ಭಾರಿ ಕಷ್ಟ ಐತೆ ಆಕಿ ಮುಂದೆ ಜೀವನ ಅಂತಂದು ಹೇಳಿದ್ರು. ಅದಕ್ಕೆ ಬೇಸರ ಆತ್ ನನಗೆ. ಹೌದಲ್ಲ ಲಲಿತಕ್ಕ, ಹಂಗಂದ್ರ ಆಕಿಗೆ ಏನು ಕಷ್ಟ ಬರ್ತದ ಬಿಡಲ್ಲ ಲಲಿತಕ್ಕ, ಇದ್ ಬದರಿ ಕಷ್ಟ ಕೊಟ್ಟು ಜೀವ ತಿನ್ನಕ್ ನಿಂತಾಳ ನೋಡು, ಹೇಳಿಲ್ಲ ಕೇಳಿಲ್ಲ, ಎಲ್ಲಿ ಹೋಗಿ ಶೆಟ್ದಾಳ ಏನ ಶೆಟ್ದಾಳ, ಈಗ ನಮಗ ಕಾಡಕ್ ನಿಂತಾಳ, ಏನ್ ಮಾಡ್ಬೇಕನ ಇಂತಾರ ಇದ್ರಂದ್ರ. ಅದು ಅಲ್ದಲ್ಲ ಲಲಿತಕ್ಕ, ಅವ್ರ ಮನೆಯವ್ರ ಜೊತೆಗೆ ಅದಾಳ ಅಂತ ಅಂದ್ರು ಅಂತೀರಿ, ಯಾರ ಜೊತೆಗೆ ಇರ್ಬೇಕಾತಕಿ? ಮತ್ ನಮ್ಮ ಕಾಕರ ಜೊತೆಗೆ ಯಾರಿಲ್ಲ, ಒಬ್ರ ಅದಾರ ಅಂತ ನನ್ನ ಮಗಳು ಅಂದ್ಲು. ಮತ್ತ ಇರೋದರ ಯಾರ ಜೊತೆಗೆ ಅದಾಳ ಅಂತ ಎಲ್ಲಿ ಹೋದ್ಲವ ಈಕಿ?
ಬಾಗಿ, ಏನು ಮಾಡಕತ್ತಿಲೇ?
ಯವ್ವ ಲಲಿತಕ್ಕ, ಇದು ನಮ್ಮ ಕಾಕಂದ ನೀನ. ಯಪ್ಪ, ಇವ ಯಾಕೆ ಬರಕ್ ಹೋದ್ನವ ಈಗ? ಅಯ್ಯೋ ಕರ್ಮ, ಇನ್ನು ಏನೇನು ಕಾದತೆ ಏನ ಈಗ ಏನು ಹೇಳ್ಬೇಕಾತ ಅವನಿಗೆ ಲಲಿತಕ್ಕ? ನೀನ ನಿಂತ್ಗಳ ಹೋಗ್ಬೇಡ ಮನೆಗೆ ಲಲಿತಕ್ಕ, ಏನಾರ ಹೇಳೋಣಂತ. ನನಗೊಬ್ಬಕ್ಕೆ ಆದ್ರೆ ಕೈಕಾಲು ನಡುಕ್ತಾವು. ಅಲ್ಲಲ್ಲೇ ನಿಮ್ಮ ಮನೆ ವಿಚಾರಕ್ಕೆ ಅದು ನಿಮ್ಮ ಕಾಕನ ಎದುರಿಗೆ ನಾನು ಮಾತಾಡ್ದೆ ಅಂದ್ರೆ ಹೆಂಗಾಕತಿ? ನೀವು ಬೇರೆ ಮನೆಯವರು, ನೀವು ಎದಕ್ಕೆ ಮಾತಾಡಕ್ ಬಂದಿರಿ ನಮ್ಮ ಮನೆ ವಿಚಾರದಾಗ ಅಂದ್ರೆ ಸುಮ್ಮನೆ ಮರ್ಯಾದೆ ಕಳ್ಕೊಂಡಂಗಲ್ಲನ? ನೀನ ಮಾತಾಡವ, ಬೇಕಾದ್ರೆ ಜೊತೆ ನಿಲ್ತೇವೆ ನಾವು. ಹೌದಲ್ಲೇ ಸುಮ್ಮನೆ, ಲಲಿತಾ ಕೇಳೋದು ಖರೆ ಐತಿ.
ಯಾಕ್ರಿ ಏನಾತು ಸುಮಕರ, ಈ ನಮ್ನಿ ಯಾಕೆ ನಿಂತಿರಿ ಬಾಯ್ ತಕ್ಕಂದು ಎಲ್ಲರೂ? ನಾನು ನಮ್ಮನೆಗೆ, ನಮ್ಮ ಮಾವನ ಮನೆಗೆ ಬಂದೆ ಅನ್ನೋದಿಲ್ಲ? ಹೌದು, ನಮ್ಮ ಮಾವನ ಮನೆನ ಇದು.
ಯಾಕಿಲ್ ಬಿಡ್ರಿ ಅಣ್ಣಾರ, ಇದು ಒಂದು ನಮ್ನಿ ಎಕ್ಸರ್ಸೈಸ್ ಅಂತ ಹಿಂಗೆ ಮಾಡಿದೆ ಅಂದ್ರೆ ದೇಹಕ್ಕೆ ಒಳ್ಳೇದು ಅಂತಂದು ಹೇಳಿದ್ರ ಅದಕ್ಕೆ ಒಬ್ರ ಮಾಡಕ್ ಬೇಜಾರು ನೋಡ್ರಿ, ನಮ್ಮ ಮೂವಾರು ಸೇರಿ ಮಾಡಕತ್ತಿದ್ವಿಲ್ಲೇ. ಹೋಗ್ಲಿ ಬಿಡ್ರಿ ಕಾಕಾರ, ನಮ್ದು ಹಂಗ ಇದ್ದದ್ದ. ಬರ್ರಿ ಕುತ್ಕ ಬರ್ರಿ, ಆರಾಮದಿರಲ್ರಿ? ಮನ್ಯಾಗ ಎಲ್ಲಾರು ಆರಾಮದಾರಲ್ರಿ?
ಹ್ಞೂ ರೀ, ನಾ ಆರಾಮದ ನೋಡ್ರಿ. ಮನ್ಯಾಗ ಎಲ್ಲಾರು ಅನ್ನಕರ ಏನೈತ್ರಿ, ಬಾಗಿನ ಇಲ್ಲೇ ಅದಾಳ, ಮತ್ತು ನಮ್ಮ ಮಗಳು ಮಾದೇವಕ್ಕನ ಇಲ್ಲೇ ಅದಾಳ, ಮತ್ತು ಅವರೆಲ್ಲ ಹೆಂಗದಾರ ಅಂತ ನೋಡ್ಕೊಂಡು ಬರ್ತಾನೆ ಅಂದ್ರೆ ಕರ್ಕೊಂಡು ಹೋದ್ರಾತ ಅಂತೇಳಿ ಬಂದೆ ರೀ ನಾನು.
ಇದೇನ ಲಲಿತಕ್ಕ, ನಮ್ಮ ಕಾಕ ಕರ್ಕೊಂಡು ಹೋಗ್ಕನಿ ಅಂತ ಹೇಳಿ ಬಂದಾನ, ಈಗ ನೋಡಿದ್ರೆ ಮನ್ಯಾಗಿಲ್ಲ. ಏನು ಹೇಳೋದೀಗ? ನೀನ ಒಂದು ಏನಾರ ಹೇಳ ಲಲಿತಕ್ಕ, ಪುಣ್ಯ ಬರ್ತೈತಿ. ನಾನು ಹೆಂಗೆ ಹೇಳಕ್ಕಾಕತ್ತಿಲ್ಲ, ನೀನ ಏನಾರ ಹೇಳಿ ನಿಮ್ಮ ಕಾಕಾಗ. ನನ್ ಕೇಳಿದ್ರ ನಿಮ್ಮ ಚಿಕ್ಕಮ್ಮ ನಿಮ್ಮ ಕಾಕ ಏನಾರ ಒಂದು ಹೇಳಿ ದಾಟಿಕೆ. ಈಗ ಸದ್ಯಕ್ಕೆ ಬೀಸದೊಂದು ತಪ್ಪಿದ್ರ 100 ವರ್ಷ ಆಯುಸ್ಸಂತ. ಅಣ್ಣಾರ, ಅದು ನಿಮ್ಮ ಹೆಂಡತಿ ಮಗಳು ಟೂರ್ ಹೋಗ್ಬೇಕು ಟೂರ್ ಹೋಗ್ಬೇಕು, ಇತ್ಲಾಗ ಹಂಪಿ ಅವು ಯಾವ ನೋಡಿಲ್ಲ ನಾವು, ಅದಕ್ಕೆ ಒಟ್ಟು ಹೋಗಿ ಬರ್ತೇವೆ ಅಣ್ಣ ಮತ್ತು ಅತ್ತಿಗೆಮ್ಮ ಅಂತಂದು ಭಾಳ ಹೇಳಿದ್ರಿ ನಮ್ಮ ಸುಮ್ಮಿ ಮುಂದೆ. ಹಂಗಾಗಿ ಆಕಿ ಸುಮ್ಮಿ ಇಲ್ಲಿ ಓಣ್ಯಾಗೆಲ್ಲ ಜನ ಹೋಗ್ಯಾರ್ರೆ, ಅವನ ಜೊತೆ ಮಾಡಿ ಕಳಿಸ್ಕೊಟ್ಟಾಳ. ಅವ್ರ ಊರಿಂದ ಬರತ್ತಿಗೆನ ಕಳಿಸ್ಕೊಡ್ತಾ ತಗರ್ರಿ ನಿಮ್ಮ ಊರಿಗೆ.
ಅಕ್ಕರ, ನಿಮ್ಮ ಕಣ್ಣಿಗೆ ನಾ ಏನಾರ ಹುಚ್ಕೊಂಡಂಗೆ ಕಾಣ್ತಾನೇನ್ರಿ? ನನ್ನ ಹೆಂಡತಿ ಮಕ್ಕಳಿಗೆ ಎಲ್ಲ ಅಡ್ಡಾಡ್ಸ್ಕೊಂಡ್ ಬಂದೇನ್ರಿ ನಾನಾ ಟೂರಿಗೆ ಕರ್ಕೊಂಡು ಹೋಗಿ. ಈಗ ಯಾಕಂತಾರ್ರಿ ಅವರು? ಅಷ್ಟಕ್ಕೂ ಅವ್ರ ಅಣ್ಣ ಅವ್ರ ಅದಕ್ಕೆ ಮುಂದೆ ಹೇಳಿದ್ದು ನೀವು ಹೆಂಗೆ ನಿಂತು ಕೇಳಿಸ್ಕೊಂಡ್ರೇನ? ಅದು ಹೆಂಗೆ ಹೇಳ್ತೀರಿ? ನಮ್ಮ ಅಕ್ಕರ ಸುಮ್ಮನದರ, ನಿಮಗೆ ಹೆಂಗೆ ಗೊತ್ತು ಇದೆಲ್ಲ ವಿಚಾರ? ಈಗ ಎಲ್ಲದಾಳ ನನ್ನ ಹೆಂಡತಿ ನನ್ನ ಮಗಳು ಇಬ್ರು ನನ್ನ ಕಣ್ಣಿದ್ರಿ ಬರಾಕ ಬೇಕು ಅವರು. ನಾ ಎಷ್ಟು ಸಲ ಹೇಳಿದಕ್ಕಿಗೆ ಬೇಡ ಇಲ್ಲಿರೋದು, ಹೋಗ್ಬಿಡನ್ ಬಾ ಮನೆ ಮಾಡಿ ನಾನು ಎಂತ ಚಂದಾಗ ಅಲ್ಲಿರೋನ್ ಜೊತೆಗೆ ಅಂತಂದ್ರೆ ನಾ ಮನೆ ಇಸ್ಕಂತಾನಿ ಹೊಲ ಇಸ್ಕಂತಾನಿ ನಮ್ಮ ಅಣ್ಣ ನೀ ಕೊಡ್ತಾನ ಅಂತೇಳಿ ಇಲ್ಲೇ ಉಳ್ಕಂದ್ಲು. ತಾನು ಉಳ್ಕೊಳ್ಳೋದಲ್ದ ನನ್ನ ಮಗಳನ್ನ ಇಲ್ಲೇ ಉಳಿಸ್ಕೊಂಡ್ಲು. ನೀವು ಅದ್ರ ಸಲುವಾಗಿ ಏನಾರ ಮತ್ತೆ ಆಕಿ ಜೀವಕ್ಕೆ ಏನಾರ ತೊಂದರೆ ಗಿಂದ್ರೆ ಮಾಡಿರೇನ್ರಿ ಅಕ್ಕರ?
ಕಾಕರ ಬಿಡ್ತೇನ್ರಿ, ನಾವ್ ಯಾಕೆ ಹಂಗೆ ಮಾಡಕ್ ಹೋಗೋಣ ಆಕಿಗೆ? ನಾವ್ ಯಾರಿಗೆ ಏನು ತೊಂದರೆ ಮಾಡಿಲ್ರಿ. ನಮ್ಗ ಏ.
ಹಾ, ನನಗೆ ಪಕ್ಕ ಗೊತ್ತಾತ್ ನೋಡ್ರಿ, ನೀವು ಇಷ್ಟು ತೊದ್ಲಸಾಕತ್ತೀರಿ ಅಂದ್ರೆ ನಿಮ್ಮಿಂದ ಏನೋ ತೊಂದ್ರೆನ ಆಗೈತಿ. ನನ್ನ ಹೆಂಡತಿ ನನ್ನ ಮಗಳನ್ನ ಕರ್ಸೋವರೆಗೆ ನಾ ಇಲ್ಲಿಂದ ಜಾಗ ಖಾಲಿ ಮಾಡಂಗಿಲ್ಲ. ಅದು ಯಾವಾಗ ಕರೆಸ್ತೀರಿ ಕರೆಸ್ರಿ. ನಾನು ಎಂಥ ಚಂದ ಹೇಳಿದೆ, ಬ್ಯಾಡ್ ಬಾರ ಬ್ಯಾಡ್ ಬಾರ ಅಂತಂದು ಅಷ್ಟು ಹೇಳಿದ್ರೆ ಗಲಗಲ ಅಂದ್ರೆ ಬರಲಿಲ್ಲ. ಹಾಂ, ಆ ತಗರಿ, ನಿಮ್ಮ ಮ್ಯಾಲೆ ಕಂಪ್ಲೇಂಟ್ ಕೊಡ್ತಾನೆ, ಅವಾಗೆಲ್ಲ ಸತ್ಯ ಬಾಯ್ ಬಿಡಿಸ್ತಾರೆ ಪೊಲೀಸ್ನವ್ರು, ಒಳಗೆ ಒದ್ದು ಹಾಕ್ತಾರ, ಅವಾಗ ಗೊತ್ತಾಕತ್ ನಿಮಗೆ. ಆಕಿ ಆಸ್ತಿ ಕೇಳಿದ್ಲ, ನಿಮಗೆ ಕೊಡಕ್ಕೆ ಮನಸ್ಸಿದ್ದಿಲ್ಲ ಕಾಣ್ತತಿ. ಕೊಡೋ ಮನಸ್ಸಿಲ್ಲ ಅಂದ್ರೆ ಕೊಡೋದಿಲ್ಲವ ನಾವು ಅಂತ ಇದ್ರ ಇದ್ರ ಹೇಳ್ಬೇಕು. ಅದು ಬಿಟ್ಕೊಂಡು ಹಿಂಗೆ ಬೆನ್ನಿ ಚೂರಿಗೆ ಹಾಕೋ ಕೆಲಸ ಮಾಡಬಾರ್ದ್ರಿ. ಈಗ ನೀವು ಏನ ಮಾಡಿರಿ ನನಗೆ ಪಕ್ಕಾ ಗೊತ್ತೈತಿ. ನಾನು ಮಾತ್ರ ನಿಮ್ಮನ್ನ ಹಂಗ ಬಿಡಂಗಿಲ್ಲ. ಆ ಆಸ್ತಿ ಸಿಗ್ಲಿಲ್ಲ ಅಷ್ಟು ಹೊತ್ತು ಕೋರ್ಟು ಕಚೇರಿ ಅಂತ ಅಡ್ಡಾಡಿ ಅದು ಆಸ್ತಿ ಹಂಗ ಹೋಗ್ಲದು. ನಾನು ಮಾತ್ರ ನಿಮ್ಮನ್ನ ಕೋರ್ಟಿಗೆ ಎಳ್ದ ತೀರ್ತಾನೆ, ಪೊಲೀಸ್ ಸ್ಟೇಷನ್ಗೆ ಹಾಕೇ ತೀರ್ತಾನೆ.
ಬ್ಯಾಡ್ರಿ ಅಣ್ಣಾರ, ಹಂಗೆ ಮಾಡಬೇಡ್ರಿ. ಕೋರ್ಟ್ ಕಚೇರಿ ಅಂತ ಹೋದ್ರ ಅವ್ರೇನು ಇದ್ದಂತಾರಲ್ಲ, ಇರೋದು ಇಟ್ಟು ಎಕರೆ ಹೊಲ ಅವ, ಅದ್ರಾಗ ನಿಮಗೂ ಒಟ್ಟು ಕೊಟ್ಟು ಹೆಂಗ ಮಾಡ್ಬೇಕು, ಕಡೆಗೆ ಒಂದು ಅರ್ಧ ಎಕರೆನಾರ ಮಾರಿ ರೊಕ್ಕ ಕೊಡ್ಬೇಕು ಅನ್ನೋದಿತ್ತು ಆಕಿಗೆ. ಆದ್ರೆ ಇದೆಲ್ಲ ಹಿಂಗಾಕತಿ ಅಂತ ಆಕಿನೂ ಅನ್ಕೊಂಡಿದ್ದಿಲ್ಲ. ಈಗ ನೀವು ಕೋರ್ಟ್ ಕಚೇರಿ ಅಂತ ಹೋದ್ರ ನಿಮಗೂ ರೊಕ್ಕ ಹಾಳು, ಇವರು ರೊಕ್ಕ ಹಾಳು, ಮತ್ತು ಅದೇನು ಈಗಿಂದ ಈಗ ಬರ್ತೈತ್ರೆ, ಏನು ಬರಲ್ರಿ ತೀರ್ಪು, ಭಾಳ ವರ್ಷ ಗಂಟ್ಲೆ ಹೋಕತಿ. ಅದಕ್ಕೆ ಸುಮ್ಮನೆ ಕೂತ್ಕೊಂಡ್ ಮನೆ ನಾವ ಮಾತಾಡ್ಕೊಂಡು ಬಗೆಹರಿಸ್ಕೊಂಬಿಡ ಅಂತ ತಗೊಳ್ರಿ.